ಯಾಕೆ ಸೀರಿಯಲ್ ಬಿಟ್ರಿ ಮ್ಯಾಮ್?
ಕಲರ್ಸ್ ಕನ್ನಡದ ಜನಪ್ರಿಯ ಸೀರಿಯಲ್ ಅಂದರೆ ಅದು ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಪ್ರತಿ ಪಾತ್ರಧಾರಿಯೂ ಸಹ ಅಮೋಘವಾಗಿ ಅಭಿನಯ ಮಾಡ್ತಾರೆ. ಈ ಧಾರಾವಾಹಿಯಲ್ಲಿ ಕಾಮಿಡಿ, ಎಮೋಷನಲ್ ಹಾಗೂ ಒಳ್ಳೆಯ ಅಭಿನಯದ ಮೂಲಕ ಮನೆ ಮಾತಾಗಿರುವ ಕಲಾವಿದೆ ಅಂದರೆ ಮಜಾ ಭಾರತ ಖ್ಯಾತಿಯ Harshitha ಅವರು. ತನ್ನದೇ ಶೈಲಿಯ ವಿಶಿಷ್ಟ ಅಭಿನಯದ ಮೂಲಕ ಹೆಚ್ಚಿನ ಅಭಿಮಾನಿಗಳನ್ನು ಸಂಪಾದಿಸಿದ್ರು. ಆದರೆ ಈಗ ಈ ಪಾತ್ರಕ್ಕೆ ಬೇರೊಬ್ಬರನ್ನ ರೀಪ್ಲೇಸ್ ಮಾಡಿದ್ದಾರೆ. Harshitha ಅವರು ಗಲಾಟೆ ಮಾಡಿಕೊಂಡು ಸೀರಿಯಲ್ನಿಂದ ಹೊರಗೆ ಬಂದಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಜನರು ಮಾತನಾಡ್ತಾ ಇದ್ದಾರೆ. ಇದಕ್ಕೆ ಸ್ವತಃ Harshitha ಅವರೇ ಲೈವ್ ಬಂದು ಉತ್ತರ ನೀಡಿದ್ದಾರೆ. ಹೌದು, ನಾನು ಎರಡು ಮೂರು ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಆದರೂ ಸಹ ಹೆಚ್ಚಿನ ಸಮಯವನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ನೀಡಿದ್ದೇನೆ. ಈ ಹಿಂದೆಯೂ ನನ್ನನ್ನು ರೀಪ್ಲೇಸ್ ಮಾಡುವ ಬಗ್ಗೆ ಮಾತನಾಡಿಕೊಳ್ತಾ ಇದ್ರು. ಆ ವಿಷಯ ಗೊತ್ತಿದ್ದು ತಂಡದ ಮೇಲಿನ ಪ್ರೀತಿಯಿಂದ ಹಾಗೂ ಪಾತ್ರದ ಮೇಲಿನ ಪ್ರೀತಿಯಿಂದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದೆ. ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಪಾತ್ರಕ್ಕೆ ಬೇರೊಬ್ಬರನ್ನ ರೀಪ್ಲೇಸ್ ಮಾಡಲಾಗಿದೆ. ಇದು ನನಗೂ ಸಹ ಬಹಳ ನೋವಾಗಿದೆ ಅಂತ ಹೇಳಿದರು. ಹಾಗೇನೇ ಕಲರ್ಸ್ ಕನ್ನಡ ವಾಹಿನಿ ನನಗೆ ವೇದಿಕೆ ನೀಡಿದ ವಾಹಿನಿ. ನನಗೆ ಯಾವತ್ತಿಗೂ ಈ ವಾಹಿನಿಯ ಮೇಲೆ ಅಷ್ಟೇ ಗೌರವ ಇರುತ್ತೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿಯೊಬ್ಬರೂ ನನ್ನ ಬೆಳವಣಿಗೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ್ದಾರೆ. ಗಂಗಕ್ಕ ಪಾತ್ರವು ನನ್ನದಲ್ಲದ ಪಾತ್ರ ಆದರೂ ಸಹ ನಾನು ಈ ಪಾತ್ರದಲ್ಲಿ ಜೀವಿಸಿದ್ದೇನೆ. ದಯವಿಟ್ಟು ವಿಷಯ ಗೊತ್ತಿಲ್ಲದೆ ಕಾಮೆಂಟ್ ಮಾಡಬೇಡಿ ಅಂತ ಪ್ರೇಕ್ಷಕರಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ಇನ್ನು ರಿಯಲ್ನಲ್ಲಿ Harshitha ಹೇಳೋ ಪ್ರಕಾರ ಅವರಿಗೂ ಈ ಪಾತ್ರದಿಂದ ಹೊರಬಂದಿದ್ದಕ್ಕೆ ಬೇಜಾರಿದೆ. ಅವರು ಅಷ್ಟು ಚೆನ್ನಾಗಿ ನಿರ್ವಹಿಸ್ತಾ ಇದ್ದ ಈ ಪಾತ್ರವನ್ನು ಬೇರೆಯವರಿಗೆ ಯಾಕೆ ಕೊಟ್ಟರು ಅನ್ನೋದು ಅವರಿಗೂ ಗೊತ್ತಿಲ್ಲ. ನನ್ನದಲ್ಲದ ತಪ್ಪಿನಿಂದ ಆ ಪಾತ್ರವನ್ನು ಬೇರೊಬ್ಬರಿಗೆ ಬಿಟ್ಟುಕೊಟ್ಟಿದ್ದೀನಿ. ಕಾರಣ ಏನು ಅನ್ನೋದನ್ನು ಕಲರ್ಸ್ ಕನ್ನಡ ಪೇಜ್ನಲ್ಲಿಯೇ ಮೆನ್ಷನ್ ಮಾಡಿದ್ದೀನಿ. ಆದರೆ ಟೆಕ್ನಿಕಲ್ ಸಮಸ್ಯೆ ಇರಬಹುದು, ಹೀಗಾಗಿ ಅದು ಕಾಣಿಸ್ತಾ ಇಲ್ಲ. ಈ ನಡುವೆ ನಾನು ಬೇರೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೆ, ಹೆಚ್ಚಿನ ಸಮಯವನ್ನು ಇಲ್ಲಿಗೆ ಕೊಟ್ಟೆ. ಆದರೂ ತಂಡದಲ್ಲಿಯೇ ರೀಪ್ಲೇಸ್ ಮಾಡೋದಕ್ಕೆ ನೋಡಿದರು. ಆದರೂ ಸಹಿಸಿಕೊಂಡೆ. ಮತ್ತೆ ಮತ್ತೆ ರೀಪ್ಲೇಸ್ ಹುಡುಕ್ತಾ ಇದ್ರು. ಅದನ್ನು ಕೇಳಿದಾಗ ನನಗೆ ಬೇಸರ ಆಗ್ತಾ ಇತ್ತು. ಈ ಬಗ್ಗೆ ನೀವು ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.